ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿರ ಅಂತ ಭಾವಿಸ್ತಾ ಇದ್ದೀನಿ. ಸಾರಿ, ನಾನು 2-3 ದಿವಸದಿಂದ ಸ್ವಲ್ಪ ಹುಷಾರಿಲ್ದಿದ್ದ ಕಾರಣ ಯಾವುದೂ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾನು ನಿಮಗೆ ಸೂಪರಾಗಿ ಚಪಾತಿ ಹಿಟ್ಟನ್ನ ಮಿಕ್ಸಿಲಿ ಹೇಗೆ ಕಲಸೋದು ಅಂತ ಹೇಳ್ಕೊಡ್ತೀನಿ. ಈ ಯಾವುದೇ ಥರ ಕೈಗೇನು ಅಂಟ್ಕೊಳ್ಳಲ್ಲ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಚಪಾತಿ ಸಾಫ್ಟಾಗಿ ಪೂರಿ ಪೂರಿ ಉಬ್ದಂಗೆ ಉಬ್ಬಿ ಬರುತ್ತೆ. ಮೊದಲನೇದಾಗಿ ನಾವು ಒಂದು ಸ್ವಲ್ಪ ಆಯಿಲ್ ತೊಗೊಂಡು ಮಿಕ್ಸಿ ಜಾರ್ಗೆ ಜಾಸ್ತಿ ಹಾಕೋಬೇಡ, ಒಂದು ಸ್ವಲ್ಪ ಹಾಕ್ಕೊಳ್ಳೋಣ ಆಯಿಲ್ನ. ಆಯಿಲ್ ಹಾಕೋ ನೆಸೆಸಿಟಿ ಇಲ್ಲ, ಅದು ಇದಕ್ಕೆಲ್ಲ ಮೆತ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಈಗ ಚಪಾತಿ ಹಿಟ್ಟನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನನಗೆ 2 ಕಪ್ ಆಗೋಷ್ಟು ಬೇಕು. ಸೊ ನಾನು 2 ಕಪ್ ಆಗೋಷ್ಟು ಹಿಟ್ಟು ಹಾಕ್ಕೊತಾ ಇದ್ದೀನಿ ಗೋಧಿ ಹಿಟ್ಟನ್ನ. ಉಪ್ಪು ಹಾಕ್ಕೊಳ್ಳೋಣ, ಹಾಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಜಾಸ್ತಿ ಹಾಕ್ಕೋಬೇಡಿ, ಒಟ್ಟಿಗೆ ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಈಗ ಕ್ಲೋಸ್ ಮಾಡ್ಕೊಳ್ಳೋಣ ಮಿಕ್ಸಿ ಜಾರ್ನ. ಈಗ ಮತ್ತೆ ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಮತ್ತು ಇವಾಗ ಇದನ್ನು ತೆಗೆದು ಒಂದು ಸತಿ ಹೀಗೆ ಶೇಕ್ ಮಾಡಿ ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ನೋಡಿ, ಓಪನ್ ಮಾಡಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಕೈಯಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಹಿಟ್ಟು. ಕೈಯಲ್ಲಿ ಕಲ್ಸ್ಕೊಂಡ್ರು ಇಷ್ಟು ಚೆನ್ನಾಗಾಗಲ್ಲ ಒಂದೊಂದು ಸತಿ. ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ, ಕೈಗೆ ಏನು ಮೆತ್ಕೊಳ್ಳಲ್ಲ, ಎಷ್ಟು ಚೆನ್ನಾಗಾಗಿದೆ. ಈಗ ಇನ್ನೊಂದು ಸ್ವಲ್ಪ ಒಂಚೂರು ತಟ್ಟೆಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕೈಯಲ್ಲಿ ಸುಮ್ಮನೆ ಒಂದು ಸತಿ ನಾದ್ಕೊಂಡ್ರೆ ಮುಗೀತು. ನೋಡಿ, ಇದರ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋಬೇಕು, ತಟ್ಟೆಗೆ ಹಾಕೋ ಅವಶ್ಯಕತೆ ಇಲ್ಲ. ಅಲ್ಲಿ ಇನ್ನೊಂದು ಸ್ವಲ್ಪ ಚಪಾತಿ ಸಾಫ್ಟಾಗಿ ಬರಬೇಕು ಅನ್ಸಿದ್ರೆ ಒಂದು ಸ್ವಲ್ಪ ಕೈಯಲ್ಲಿ ಈ ಥರ ಇದು ಮಾಡಿಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹಿಟ್ಟು. ನೋಡಿ, ಕೈಗೇನು ಜಾಸ್ತಿ ಮೆತ್ಕೊಂಡಿಲ್ಲ, ಏನೂ ಇಲ್ಲ, ಕ್ಲೀನಾಗೇ ಇದೆ ಕೈ. ಕೈಯಲ್ಲಿ ಕಲಿಸ್ಬೇಕಂದ್ರೆ ಸ್ವಲ್ಪ ತಲೆನೋವು, ಸೊ ಹಾಗಾಗಿ ನಾನು ಮಿಕ್ಸಿಲೇ ಕಲಿಸ್ಕೊತೀನಿ. ಮಿಕ್ಸಿ ಏನು ಕೆಟ್ಟೋಗಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಪೂರಿ ಪೂರಿ ಉಬ್ಬಿ ಬರಂಗೆ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye.